ಹೊಗಳಿಕೆ ಎಂಬುದು ಒನ್ನ ಶೂಲವಯ್ಯ ಅಂದ್ರು ಬಸವಣ್ಣವರು. ಯಾರಿಗಾದ್ರೂ ಹತ್ತು ಸಲ ಸಹಾಯ ಮಾಡಿ, ನೀವು ಹತ್ತು ಸಲ ಮಾಡಿರ್ತೀರಿ ಸಹಾಯ, ಹನ್ನೊಂದನೇ ಸತಿ ಕೇಳ್ತಾನೆ ಅವನು, ಪಾಪ ಆಗ ನಿಮ್ಮ ಹತ್ರ ಇರಲ್ಲ ಮಗ, ಇಲ್ಲ ಕಣ್ ಮಗ ಅನ್ಬಿಡಿ. ಹತ್ತು ಸಲ ಸುದ್ದಿ ಹೇಳೋದಿಲ್ಲ ಇನ್ಮೇಲೆ ಅವನು, ಇಲ್ಲ ಅಂತದ್ನೇ ಹೇಳ್ಕೊ ಓಡಾಡೋದು ಅವನು. ಐನೂರು ರೂಪಾಯಿ ಬಾಳ್ದೆ ಹೋದಕ್ಕಂಬಾರೋ ಇಂಥವ್ ನಾನು ಅಂತಾರೆ. ಹತ್ತು ಸತ್ ಕೊಟ್ಟಿದ್ನಲ್ಲ, ಅದ್ ಲೆಕ್ಕ ಬರೋದಿಲ್ಲ. ಅದಕ್ಕೆ ನಿಂದಕರಿರಬೇಕು ನರ ಹಂದಿಯ ಥರದಲ್ಲಿ. ತಾಯಿ ಅಕ್ಕ ಮಹಾದೇವರು ಹೇಳ್ತಾರೆ ಒಂದು ಕಡೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಲ್ತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಲ್ತಯ್ಯ. ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ದೊರೆ ತೊರೆಗಳಿಗಂಜಿದೊಡೆ ಎಲ್ತಯ್ಯ. ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೊರೆಗಳಿಗಂಜಿದೊಡೆ ಎಲ್ತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಲ್ತಯ್ಯ. ಸಂತೆಯೊಳಗೊಂದು ಸಣ್ಣ ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆ ಎಲ್ತಯ್ಯ. ಸಂತೆಯೊಳಗೊಂದು ಸಣ್ಣ ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆ ಎಲ್ತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಲ್ತಯ್ಯ. ಮೃಗಗಳಿಗೆ ಅಂಜಿದೊಡೆ ಎಲ್ತಯ್ಯ. ಓ ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದಳುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಬಂದರೆ ಕೋಪವ ಮಾಡದೆ ಸಮಾಧಾನಿಯಾಗಿ ಇರಬೇಕು.
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಹಂಜಿದೊಡೆಯಲ್ತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಹಂಜಿದೊಡೆ ಎಲ್ತಯ್ಯ. ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಸಹಜ. ಒಳ್ಳೇದ್ ಮಾಡೋಕ್ ಹೊರಟಾಗ ಬೈಯುದ್ ಸಹಜ, ಒಳ್ಳೇದ್ ಹೇಳ್ದಾಗ ಕೋಪ ಬರೋದು ಸಹಜ. ಒಂದು ಸಾವಿರ ಕಾಮೆಂಟ್ ಬರ್ತವೆ, ಸಾವಿರ ಜನದಲ್ಲಿ ಒಂಬೈನೂರ ತೊಂಬತ್ತು ಜನ ಒಳ್ಳೆ ಕಾಮೆಂಟ್ ಮಾಡವ್ರೆ. ಹತ್ತು ಜನ ಯಾರೋ ಪಾಪ ಅವ್ರಿಗೇನ್ ಅನ್ಸಿದೋ, ಅವ್ರ ಮನ್ಸಿಗೆ ಏನ್ ಅನ್ನಿಸ್ತೋ ನನಗೆ ಗೊತ್ತಿಲ್ಲ, ಕೆಟ್ಟದಾಗೂ ಕಾಮೆಂಟ್ ಮಾಡವ್ರೆ. ಈಗ ನನಗೆ ಒಂಬೈನೂರ ತೊಂಬತ್ತು ಜನದ ಬಗ್ಗೆ ತಲೆ ಕೆಡ್ಸ್ಕೊ ಪುರ್ಸತ್ತದೆ ಹೊರತು ಕೆಟ್ಟದಾಗ ಮಾತಾಡಿರೋ ಹತ್ತು ಜನದ ಬಗ್ಗೆ ತಲೆ ಕೆಡ್ಸ್ಕೊ ಪುರ್ಸತ್ತಿಲ್ಲ. ಅಷ್ಟೇನು ಸಮಯ ನಮ್ಗೆ ಆಯಸ್ಸು ಭಗವಂತ ಸಾವಿರಾರು ವರ್ಷ ಕೊಟ್ಟಿಲ್ಲ. ಏನೇನು ಅದ್ಭುತವಾಗಿ ಸಂತೋಷವಾಗಿ ಸುಂದರವಾಗಿ ಕಾಮೆಂಟ್ ಮಾಡ್ತಿರೋ ಪುಣ್ಯಾತ್ಮರ, ನಿಮ್ಮ ಹೊಟ್ಟೆ ತಣ್ಣಗಿರ್ಲಿ, ನೀವೆಲ್ಲ ಚೆನ್ನಾಗಿರಿ, ನೂರು ಕಾಲ ಚೆನ್ನಾಗಿರಿ. ಯಾಕೆಂದ್ರೆ ದಾಖಲೆ ಬೇರೆ ಮಾಡ್ತಾ ಇದ್ದೀರಿ, ನನಗೆ ಅಂತಲ್ಲ, ಬಹಳ ಕಡೆ ನೋಡ್ತೀನಿ. ಏನಾರು ಯಾರು ಒಂದು ಒಳ್ಳೇದು ಹೇಳಿದ್ರೆ ನೀನೇನ್ ಸರಿಯೋ ಅನ್ನೋದು, ಯಾಕೆ ಉಳುಕ್ತಂಗ ಆಯ್ತದಲ್ಲ ಅವನಿಗೆ ಸಂಕಟ. ಕೆಲವ್ರಿಗೆ ನಮ್ಮ ಮಾತು ಕೆಲವ್ರಿಗೆ ಮನ್ಸಿಗೆ ಸಂತೋಷ ಆಗತ್ತೆ, ನಮ್ಮ ವಿರೋಧಿಗಳು ಕೆಲವ್ರು ಅವರೇ, ಅವ್ರಿಗೆ ನಮ್ಮ ಮಾತು ಚುಚ್ಚದಂಗ ಆಯ್ತದೆ. ಗಂಡಂಗೆ ಅನ್ಯಾಯ ಮಾಡೋರು ಯಾಕವ ಅಂತಂದ್ರೆ ಕೆಲವ್ರು ಕೋಪ. ಅಪ್ಪ ಅವನ ಮಟ್ಟಿಗೆ ನೋಡ್ಕೋಬೇಕು ಅಂದ್ರೆ ಯಾರು ನೋಡ್ಕೊತಾ ಇಲ್ಲ, ಅವನು ಕೋಪ, ಯಾಕೆ ಇವೆಲ್ಲ ಹೇಳ್ಬೇಕು ಇವನು ಅಂತ. ನಾವು ಅಣ್ಣ ತಮ್ಮರಿಗೆ ಮೋಸ ಮಾಡಿದ್ಮೇಲೆ ಎಂಥದೇ ನಿನ್ನ ಬಾಳು ಅಂತೀವಿ, ಅವನು ಕೋಪ. ಯಾಕೆ ಅಣ್ಣನ ಗಿಡ್ಕ ಹೊಡೆದ್ಬಿಟ್ಟು ಬಂದವನು ಒತ್ತಾಡ್ತಾನೆ, ಕುಸ್ತಿ ಹೇಳ್ಕಂಗೆ ಅಲ್ಲಿತ್ತಾವು, ಸಂಕಟ ಆಯ್ತದ. ನಾವೇನಪ್ಪ ಮಾಡುವ? ಇದು ಧರ್ಮ ಕಣೆಯ, ಇದು ಜಗತ್ತಿನ ಜ್ಞಾನ ಕಣೆಯ. ಒಳ್ಳೆಯದನ್ನ ಹೇಳ್ತಾ ಹೋಗ್ತೀವಿ ನಾವು, ಅದು ಸ್ವೀಕಾರ ಮಾಡೋದು ನಿಮಗೆ ಸಂಬಂಧಪಟ್ಟದ್ದು. ನಾವು ಅನುಭವ ತಗೊಂಡೆ, ಈಗ ಎಲ್ಲ ಅಷ್ಟೇ. ನೀ ಕರೆಕ್ಟಾಗಿದ್ದೀಯಾ ಅಂತ ಕೇಳ್ತಾರೆ. ಡೌಟ್ ಇದ್ದವರು ನಮ್ಮ ಶಿವಾರ್ಗೆ ಬಂದು ನೋಡ್ಕೋಬೇಕಷ್ಟೆ. ಇನ್ನು ನಾನೇನಪ್ಪ ಹೇಳೋಣ, ಇಲ್ಲ ಕಂಬನ್ನಿ, ನಾ ಕರೆಕ್ಟಾಗಿ ಇವನೇ ಅಲ್ಲ, ಬಂದು ಒಂದು ಸ್ವಲ್ಪ ಅವಲೋಕನ ಮಾಡಿ ಮನೆಗೆ ಬನ್ನಿ, ಒಂದು ಟೀಗಿ ಕುಡೀರಿ, ಒಂದು ರೌಂಡ್ ನಮ್ಮೂರನ್ನ ಸುತ್ತಾಡಿ, ಶಿವಾರ್ದು ಮೇಶ್ ಹೆಂಗೆ ಅಂತ ಕೇಳಿ, ನಮ್ಮ ಮನೆಗಿಂದ ನಮ್ಮ ಚಿಕ್ಕರ್ ಸಿಂಗರೆ ಒಬ್ಳು ಕೇಳ್ಬಿಟ್ರು ಹೇಳ್ತಾರೆ. ಕೇಳ್ಕೊಂಡು ಹೋಗಿ ಒಳ್ಳೇದಾಗ್ಲಿ. ತುಂಬ ಬಾಲಿಶವಾದ ಮನ್ಸಿರ್ಬಾರ್ದು, ದುರ್ಬಲವಾದ ಮನ್ಸಿರ್ಬಾರ್ದ್ರಿ. ಕಾರಣ ಏನು ಗೊತ್ತಾ, ಈ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಒಳ್ಳೆ ಪ್ರತಿಭೆಗಳ ಕಂಡ್ರೆ ಕೆಲವ್ರಿಗೆ ಸಂಕಟ ಜಾಸ್ತಿ. ನನಗೆ ಸಿಗ್ತಾ ಇರೋದು ಇವನು ಸಿಕ್ಬಿಡ್ತಾ ಇದೆಲ್ಲ ಅಂತ ನೋವು. ಇದೊಂದು ಬಿಟ್ರೆ ಸಾಧನೆ ಅಂತ ಮಾಡ್ರೆ ಎಲ್ರಿಗೂ ಸಿಗುತ್ತಪ್ಪ. ಬಿಗ್ ಬಾಸ್ ಹನುಮಂತು ಗೆದ್ರು, ನಮ್ಮ ಗಿಲ್ಲಿ ನಟ ಅವ್ರ ಮಳವಳ್ಳಿ ಪಾಪ ಏನೋ ಹಾಸ್ಯ ಮಾಡಿ ಜನರು ರಂಜಿಸ್ತಾವ್ರ. ಜನಕ್ಕೆ ಏನು ಬೇಕ್ರಿ, ಸಂಪಾದನೆ ಅವರೇ ಮಾಡ್ತಾರೆ, ದುಡ್ಡು ಅವರೇ ಮಾಡ್ಕತ್ತವ್ರೆ, ಮನ್ಸಿಗೆ ನೆಮ್ಮದಿ ಬೇಕು, ನಗಿಸ್ತಾನಲ್ಲ ಹುಡುಗ ಅಂತ ಸಂತೋಷ ಪಡ್ತಾರೆ. ಅವನ್ ಕಂಡು ನೀ ಸಂಕಟ ಪಟ್ರೆ ನಾವೇನು ಮಾಡುವ? ರೋಗ ಭಗವಂತ ಕೊಟ್ರೆ ಚಂದ, ನಾನೇ ತಗೊಂಡ್ರೆ ಬಹಳ ಕಷ್ಟ. ಕೆಲವರು ಅವ್ರವರೇ ತಗೋತಾರೆ, ಹೊಟ್ಟೆ ಕಿಚ್ಚು ಇವೆಲ್ಲ ಅವೇ, ಕೆಲವು ಅಸೂಯೆ, ನಾನತ್ವ ಇವೆಲ್ಲ ನಾನ್ ತಗೊಳ್ಳೋ ರೋಗ, ಭಗವಂತ ಕೊಡೋ ರೋಗ ಅಲ್ಲ. ಅದಕ್ಕೆ ದಯಮಾಡಿ ಒಬ್ಬರ ಬಗ್ಗೆ ಮಾತಾಡುವಾಗ ವಿವೇಚನೆ ಮಾಡಿದ್ರೆ ಒಳಿತು, ಶುಭವಾಗ್ಲಿ, ಒಳ್ಳೇದಾಗ್ಲಿ. ಶತ್ರು ಸಂಹಾರ ಯಾಗ ಇಲ್ಲ, ಶತ್ರು ನಾಶ ಮಾಡುವಂತ ನಾನು ಯಾವ ದೇವ್ರಿಗೂ ಕೈ ಮುಗಿಯಲ್ಲ. ನಮ್ಮ ಶತ್ರುಗಳಿಗೆ ಒಳ್ಳೆ ಬುದ್ಧಿ ಕೊಡುವಂತ ಕೈ ಮುಗಿಯುವ. ಯಾಕೆ, ಯಾರೋ ಒಬ್ಬ ವ್ಯಕ್ತಿನ ಸತ್ತೋಗ್ಲಿ ಅಂತ ಆಸೆ ಪಟ್ರೆ ಅವನ ಹೆಂಡತಿ ಮಕ್ಳ ಗತಿ ಏನು? ಪುಟ್ಟ ಮಕ್ಳಿರ್ತಾವ ಮನೇಲಿ, ನನಗೇನೋ ಬೈದ ಅಂತಲೋ ನಮಗೇನೋ ಹೊಡೆದ ಅಂತಲೋ ನಮ್ಮೊಂದು ಶತ್ರುತ್ವ ಅದೇ ಅಂತ, ಏ ಅವ್ನ್ ಸತ್ತೋಲಿಕನವ ಕಬಳಮ್ಮ ಅಂತ ಕೈ ಮುಗಿದ್ಬಿಟ್ರೆ ಅವನ್ ಸತ್ತೋದ್ರೆ ಆ ಪುಟ್ಟ ಮಕ್ಳ ಗತಿ ಏನು? ಅದಕ್ಕೆ ಯಾವತ್ತೂ ಕೂಡ ಶತ್ರು ನಾಶ ಅಂತ ಬೇಡಬಾರ್ದಂತೆ, ಶತ್ರುಗೆ ಒಳ್ಳೆ ಬುದ್ಧಿ ಕೊಡು ತಾಯಿ ಅಂತ ಕೈ ಮುಗಿಬೇಕಂತೆ. ನಂಗೆ ಕಂಡ್ರೆ ನಮ್ ದೊಡ್ಡಪ್ಪನ ಮಗ ಯಾಕೋ ಗುರಾಯಿಸ್ತಾನೆ, ಒಂಚೂರು ನೋಡ್ಕವ ಒಂಚೂರು ಅವನ ಏನ್ ತಿವಿ ದನ ನೋಡ್ದಂಗೆ ನೋಡ್ತಾನೆ. ಆ ನಮ್ಮ ಅತ್ತಿಗೆಯೋ ಬಾಯಿ ತೆಗೆದ್ರು ಬೊಂಬಾಯಿ ಕನವ, ಕಣ್ಣು ಬಿಡೋತ್ತಿಗೆ ಬೈಕ್ ಶುರು ಆಯ್ತಾಳೆ. ಒಂಚೂರು ಬುದ್ಧಿ ಕಲ್ಸವ್ರಿಗೆ ಇದು ಬೇಕ್ರಿ ಬಂಧುಗಳೇ. ಹಿಂಗಿರುವ ನಾವೆಲ್ಲ ಏನ್ ಯಾರೇನ್ ಇರ್ತೇವ್ರಿ. ಇವತ್ತು ಹೊಟ್ಟೆಲ್ ಮಕ್ಕಳು ಸಾಯ್ತವ್ರಿ. ಇಪ್ಪತ್ತು ವರ್ಷ ಹುಡುಗರು ಕೆ ಎಂ ದೊಡ್ಡಿ ಸರ್ಕಲಲ್ಲಿ ಆ ಮಳವಳ್ಳಿಗೆ ಹೋಗುವಾಗ ಬರುವಾಗ ನೋಡ್ತೀನಿ, ಬರೀ ಯುವಕರೇ, ತುಂಬಾ ಯುವಕರು, ಸಾವುಗಳು ಇಪ್ಪತ್ತು ವರ್ಷ, ಇಪ್ಪತ್ತೆರಡು ವರ್ಷ, ಇಪ್ಪತ್ತೈದು ವರ್ಷ. ಯಾಕೆ ಗೊತ್ತಾ? ನೋಡಿ, ಮನೋಸ್ಥೈರ್ಯ ಬಹಳ ಕಮ್ಮಿ. ನಮ್ಮ ಪೂರ್ವಿಕರು ಒಟ್ಟಿಗೆ ಅನ್ನ ಇಲ್ಲ, ಹುಡುಗ ಬಟ್ಟೆ ಇಲ್ಲ, ಒಳ್ಳೆ ಮನೆ ಇಲ್ಲ, ಅವ್ರು ಎಷ್ಟು ತಾಳ್ಮೇಲೆ ಬದುಕಿದ್ರು. ಈಗ ಏನೂ ಸಾಲ್ತಾ ಇಲ್ಲ ಇವ್ರಿಗೆ, ಏನಿದ್ರೂ ಸಾಲ್ತಾ ಇಲ್ಲ. ನಾವಿನ್ನೂ ಶ್ರೀಮಂತರಾಗಬೇಕಾಯ್ತು, ನಮ್ಮಪ್ಪ ಇನ್ನೂ ದುಡ್ಡು ಮಡಗ್ಬೇಕಾಯ್ತು, ಏನೇನೋ ಕಪ್ ತಪ್ಪು ಕಲ್ಪನೆ. ಇದಾಗಬಾರ್ದು. ಯಾವತ್ತು ಪಕ್ಕದ ಮನೆಯವರಿಗೆ ನಮ್ಮನ್ನ ಹೋಲಿಕೆ ಮಾಡಕ್ ಹೊರಟೋ ನಾವು ನಾವು ದಡ್ಡರಾಗ್ಬಿಡ್ತೀವಿ. ಯಾಕ್ರಿ ಪಕ್ಕದ ಮನೆಯವ್ರಿಗೆ ಹೋಲಿಕೆ ಮಾಡ್ಕೋಬೇಕು ನಮ್ಮನ್ನ? ಯಾರೋ ಒಬ್ಬ ತಗೊಂಡ ತಾರ್ ಕಾರ್ ತಗೊಂಡು ಹೋಯ್ತವನ್ ಕರಿ ಕಾರ ನೋಡ್ ಸಂತೋಷ ಪಡು, ಚೆನ್ನಾಗದೆ ಕಾರು ಅನ್ಕೋಬೇಕು. ನಾವು ತಗೋ ಕಾಲಿಲ್ವಲ್ಲ ಅನ್ನೋ ಸಂಕಟ ಬೇಡ. ಯಾಕೆ ಅದು ಬೇಡ, ಲಕ್ಷಾಂತರ ರೂಪಾಯಿ ಹಣ ಅದು, ಅದು ಅವಶ್ಯಕತೆ ಇದ್ದವ್ರಿಗೆ ಅದಷ್ಟೇ, ಅದು ಸಂತೋಷ ಪಡ್ಲಿಕ್ಕೆ. ಅದಕ್ಕೋಸ್ಕರ ನಮ್ಮ ತೃಪ್ತಿ ನಾವು ಪಟ್ಕೊಂಡ್ಬಿಟ್ರೆ ಬಂಧುಗಳೇ, ನಮ್ಮ ಶ್ರೀಮಂತಿಗೆ ನಮ್ಮಲ್ಲೇ ಅದೇ, ಯಾರೂ ತಂದು ಕೊಡುವುದಲ್ಲ. ಶ್ರೀಮಂತಿಕೆ ಅಂದ್ರೆ ಯಾವ್ದು ಗೊತ್ತಾ? ಸ್ನೇಹ, ಸಂಬಂಧ, ಪ್ರೀತಿ, ವಿಶ್ವಾಸ, ಇದು ಶ್ರೀಮಂತಿಕೆ ಅಂತ. ನಾವು ಲೆಕ್ಕ ಹಾಕಿರೋದೇನಂತ, ದೊಡ್ಡ ಮನೆ, ದೊಡ್ಡ ಕಾರು, ಒಂದೂವರೆ ಕೆ ಜಿ ಚಿನ್ನ, ಇದು ಶ್ರೀಮಂತಿಕೆ ಅಂತ. ಕಾರಣ ಏನು ಗೊತ್ತಾ? ಪ್ರೀತಿ ಬಿಟ್ಟೋದವ್ರನ್ನ ಊರೆಲ್ಲ ನೆನೆಯುತ್ತೆ, ಆಸ್ತಿ ಬಿಟ್ಟು ಹೋದವ್ರನ್ನ ಮಕ್ಳು ಗುದ್ದಾಡ್ಕ ನೆನ್ಕತ್ತಾರೆ. ಏನಂತ ಮಟ್ಟಿಗೆ ಭಾಗ ಮಾಡ್ಲ, ನನ್ನ ಮಗ ಹೋಗುನೋದ, ಬದುಕಿರ್ಬೇಕಾಯ್ತು ಕಡ್ದಾಕುವೆ ಅಂತಾರೆ ಕೆಲವರು. ಸತ್ತೋಗವನ ಅಪ್ಪ ಆಸ್ತಿ ಹಂಚ್ಕೊಂಡವ್ರು, ಅವನು ಕೋಟ್ಯಾಂತರ ರೂಪಾಯಿ ಮಾಡಿಟ್ಟವನೆ, ಮಗ ಕೋರ್ಟ್ ಬಾರಲ್ಲಿ ಬೈತವನೆ, ಹೋಗು ಹೋದ್ನಲ್ಲ ನನ್ನ ಮಗ ನಮ್ಮಪ್ಪ ಮಟ್ಟಕ್ಕೆ ಮಾಡ್ಬಿಟ್ಟು ಹೋಗ್ಲಿಲ್ಲ ಕಣಮ್ಮಿ, ಅವ್ನ್ ಮಟ್ಟಕ್ಕೆ ಮಾಡ್ರಿ ಯಾಕೆ ಹಿಂಗಿತ್ತು ನೋಡಿ, ಸತ್ತ ಮೇಲೂ ಬೈಸ್ಕತ ಕೂತವ್ನು ಅವ್ನು ದುಡ್ಡಿಟ್ಟವನು. ಪ್ರೀತಿ ತೋರೋದವನು ಇಡೀ ಊರು ತುಂಬ ಉಳಿಸ್ಕತ್ತವನು. ಅಷ್ಟೇ ಬಂಧುಗಳೇ ಜೀವನ. ಅದಕ್ಕೆ ಈ ಪ್ರೀತಿಯ ಜೀವನವನ್ನ ಒಲುಮೆಯಿಂದ ನಲುಮೆಯಿಂದ ಮಾಡೋಣ. ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಅವನು ಹೇಳಿದಾಗ ಜಾಗ ಖಾಲಿ ಮಾಡೋಣ.
ನೋಡಿ, ರಿಷಿ ಅನ್ನೋರೊಬ್ರು ಕವಿ, ರಿಷಿ ಅಂತ ಅವ್ರ ಹೆಸರು. ಈ ಒಳಿತು ಮಾಡೋ ಮನ್ಸ ಬರ್ದ್ರಲ್ಲ, ಅವರೇ ಇದನ್ನು ಬರ್ದಿರೋದು. ಇದು ಸಿನಿಮಾ ಗೀತೆ. ಆ ಗೀತೆಯನ್ನು ಆಡ್ತಾ ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಭೂಮಿ ಮ್ಯಾಲೆ ಬಾಡಿಗೆದಾರ ನೀನಣ್ಣ, ಅವನೇಳಿದಾಗ ಜಾಗ ಖಾಲಿ ಮಾಡಣ್ಣ. ಭೂಮಿ ಮ್ಯಾಲೆ ಬಾಡಿಗೆದಾರ ನೀನಣ್ಣ, ಅವನೇಳಿದಾಗ ಜಾಗ ಖಾಲಿ ಮಾಡಣ್ಣ. ಬಾಡಿಗೆ ಮನೆಗಾಗಿ ಇಲ್ಲಿ ಜಗಳ ಬೇಡಣ್ಣ, ಬಾಡಿಗೆ ಮನೆಗಾಗಿ ಇಲ್ಲಿ ಜಗಳ ಬೇಡಣ್ಣ, ನಿನ್ನ ಸ್ವಂತ ಮನೆ ಮೇಲಿದೆ ಮರ್ತ್ರೆ ಹೆಂಗಣ್ಣ, ನಿನ್ನ ಸ್ವಂತ ಮನೆ ಮೇಲಿದೆ ಮರ್ತ್ರೆ ಹೆಂಗಣ್ಣ. ಭೂಮಿ ಮ್ಯಾಲೆ ಬಾಡಿಗೆದಾರ ನೀನಣ್ಣ, ಅವನೇಳಿದಾಗ ಜಾಗ ಖಾಲಿ ಮಾಡಣ್ಣ. ಮೂರು ದಿನದ ಸಂತೆಯಲ್ಲಿ ನಗ್ತಾ ಇರಣ್ಣ, ಮೂರು ದಿನದ ಸಂತೆಯಲ್ಲಿ ನಗ್ತಾ ಇರಣ್ಣ, ಇಲ್ಲಿ ದ್ವೇಷದಿಂದ ಏನು ಲಾಭ ಇಲ್ಲ ತಿಳಿಯಣ್ಣ, ಇಲ್ಲಿ ದ್ವೇಷದಿಂದ ಏನು ಲಾಭ ಇಲ್ಲ ತಿಳಿಯಣ್ಣ. ಬರುವಾಗ ಹೆಂಗ ಬಂದೆ ಹಂಗೆ ಹೋಗಣ್ಣ, ಬರುವಾಗ ಹೆಂಗ ಬಂದೆ ಹಂಗೆ ಹೋಗಣ್ಣ, ನೀ ಇಲ್ಲಿಂದ ತಗೊಂಡೋಗೋದೇನೂ ಇಲ್ಲಣ್ಣ, ನೀ ಇಲ್ಲಿಂದ ತಗೊಂಡೋಗೋದೇನೂ ಇಲ್ಲಣ್ಣ. ಭೂಮಿ ಮ್ಯಾಲೆ ಬಾಡಿಗೆದಾರ ನೀನಣ್ಣ, ಅವನೇಳಿದಾಗ ಜಾಗ ಖಾಲಿ ಮಾಡಣ್ಣ. ಪ್ರೀತಿಯಿಂದ ಜಗವ ಕಷ್ಟ ಇಲ್ಲಣ್ಣ, ಪ್ರೀತಿಯಿಂದ ಜಗವ ಗೆಲ್ಲು ಕಷ್ಟ ಇಲ್ಲಣ್ಣ. ಇಲ್ಲಿ ಮೋಸದಿಂದ ಏನೇ ಮಾಡು ಲೋಭ ತಿಳಿಯಣ್ಣ, ಇಲ್ಲಿ ಮೋಸದಿಂದ ಏನೇ ಮಾಡು ಉಳಿಯೋದಿಲ್ಲಣ್ಣ. ಆಸ್ತಿಗಾಗಿ ಪ್ರೀತಿಯ ಕೊಲ್ಲಬೇಡಣ್ಣ, ಆಸ್ತಿಗಾಗಿ ಪ್ರೀತಿಯ ಕೊಲ್ಲಬೇಡಣ್ಣ, ಪ್ರೀತಿಗಿಂತ ಮಿಗಿಲಾದ ಆಸ್ತಿ ಇಲ್ಲಣ್ಣ. ಭೂಮಿ ಮ್ಯಾಲೆ ಬಾಡಿಗೆದಾರ ನೀನಣ್ಣ, ಅವರೇಳಿದಾಗ ಜಾಗ ಖಾಲಿ ಮಾಡಣ್ಣ.
ಇತ್ತ ನಮ್ಮ ಕಥೆ ಭಾಗದಲ್ಲಿ ಮಾಯ್ಕಾರ ಮಾದಪ್ಪ ಮೂಗೂರಿನ ತಿಬ್ಬಾದೇವಿಯ ಹಬಯವನ್ನು ಪಡೆದು ಕುಂತೂರು ಬೆಟ್ಟಕ್ಕೆ ಬರ್ತಾರೆ. ನೋಡಿ, ಕುಂತೂರು ಬೆಟ್ಟ ಆಗಿನ ಕಾಲದಲ್ಲಿ ಕೈಲಾಸ ಆಗಿತ್ತು. ಅಲ್ಲಿದ್ದ ಪ್ರಭುಲಿಂಗ ದೇವರುಗಳಲ್ಲಿ ಹಬಯವನ್ನು ಪಡೆದು ಹೂ ತರುವ ಕಾಯಕಕ್ಕೆ ನೇಮಕಗೊಂಡ ಮಾದಪ್ಪ. ಅವನು ಹೋಗಿ ಸೇರ್ಕೊಂಡಾಗ ಕೆಲವು ಸಂಗಡಿಗರು ಕೂಡ ಹೋಗಿ ಸೇರ್ಕೋತಾರ. ಅವರೆಲ್ಲ ಒಂದೊಂದು ಬೆಟ್ಟದಲ್ಲಿ ಅವರೀಗ. ಯಾರವರು? ಕೊಂಗಳ್ಳಿ ಮಲ್ಲಪ್ಪ, ಮಂಗಳದ ಶಂಕರಪ್ಪ, ಕಾರ ಸಿದ್ದಪ್ಪ, ಮುಪ್ಪನಹಳ್ಳಿ ಬಸಪ್ಪ, ಜಟದ್ರದ ಸ್ವಾಮಿ, ಮಾಂಬಳ್ಳಿ ಹಿಂಡಿ ಮಾರಮ್ಮ, ಇವರೆಲ್ಲ ಮಾದಪ್ಪನ ಒಂದೇ ವಯಸ್ಸಿನವರು, ಸಮಕಾಲನವರು. ಎಲ್ಲ ಬೆಟ್ಟಕ್ಕೆ ಬಂದು ಹೂ ಹೂ ತರುವ ಕಾಯಕಕ್ಕೆ ಸೇರ್ಕೊಂಡ್ರಲ್ಲ. ಬೆಳಗೊಂದೊತ್ತು ಸಂದುಗೊಂದೊತ್ತು ಎರಡು ಹೊತ್ತಿಗೆ ಬಾ ಹೂ ತರ್ತಾ ಇದ್ದಾರೆ. ದಿನಗಳ ಕಳೆದಂತೆ ಒಂದು ದಿನ ತನು ಬೇಸಿಗೆ ಎಲ್ಲೂ ಹೂ ಸಿಗಲ್ಲ. ಮಾದಪ್ಪನಾದವನು ತನ್ನ ಸ್ನೇಹಿತರಿಗೆ ಪವಾಡವನ್ನು ಮಾಡಿ ತೋರಿಸ್ತಾನೆ. ಹರಿದಾಡುವ ನೀರಿನಲ್ಲಿ ಹರಿದಾಡುವ ಗೊದ್ದೆಗೋಸುಮಗಳನ್ನು ಚೆಚ್ಚಿ ಆ ಗೊದ್ದೆಗೋಸುಮಗಳನ್ನೆಲ್ಲ ಮಾಯ ಮಾಡಿ ನವಜಾತಿ ಪುಷ್ಪಗಳಾಗಿ ಹೂಗಳನ್ನು ತುಂಬುವಂತೆ, ಬುಟ್ಟಿಗಳನ್ನು ತುಂಬುವಂತೆ ಮಾಡ್ತಾನೆ. ಮಾದಪ್ಪನ ಪವಾಡ ನೋಡಿ ಸ್ನೇಹಿತರಿಗೆಲ್ಲ ಆಶ್ಚರ್ಯವಾಗುತ್ತೆ. ಎಂತ ಸ್ನೇಹಿತರ ನಾವು ಜೊತೆಯಾಗಿಟ್ಟುಕೊಂಡಿದ್ದೀವಿ, ಅವನಿಂದ ನಮ್ಮ ಜೀವನವು ಪಾವನ ಅಂತ ಎಲ್ಲರೂ ಕೂಡ ಆನಂದ ಪರವಶರ ಕಾಲ ಕಳೀತಾ ಇದ್ರೆ, ಕುಂತೂರು ಬೆಟ್ಟದಲ್ಲಿ ಮಾದಪ್ಪನಿಗೆ ಇನ್ನಿಬ್ರು ಸಂಗಡಿಗರು ಸಿಗ್ತಾರೆ. ಒಂದು ಬಸವ, ಇನ್ನೊಂದು ಸರ್ಪ. ಈ ಬಸವ ಸರ್ಪಗಳು ಮಾದಪ್ಪನ ಬಹಳ ಹಚ್ಕೊಂಡಿರ್ಬೇಕಾದ್ರೆ ನೋಡಿ, ಭಕ್ತಿ ಎನ್ನುವುದು ಅಪಾರವಾಗಿ ಸಿಗ್ತಕ್ಕಂತಹದ್ದು. ಇದು ಆಡಂಬರದ ಜೀವನದ ಭಕ್ತಿ ಆಗಿರಬಾರ್ದು, ಮನಸ್ಸುಪೂರ್ವಕವಾಗಿ ಮಾಡುವಂತಹದ್ದು. ಯಾಕೆಂದ್ರೆ ಒಬ್ಬ ಕಾಡಿನ ಬೇಡ ಭಗವಂತನಾದಂಥ ಶಿವಲಿಂಗಕ್ಕೆ ತಂದು ಮಾಂಸವನ್ನು ನೈವೇದ್ಯಕ್ಕಿಡ್ತಾನೆ. ತನ್ನ ಬಾಯಿಂದ ನೀರು ತುಂಬಿಕೊಂಡ್ಬಂದು ಪರಮಾತ್ಮನಿಗೆ ಉಗುಳುತ್ತಾನೆ. ತನ್ನ ಚಪ್ಪಲಿ ಕಾಲಿಂದ ಪರಮಾತ್ಮನ ಮೇಲಿರುವಂತ ಹೂಗಳನ್ನೆಲ್ಲ ತಳ್ಳುತ್ತಾನೆ. ಇಷ್ಟೆಲ್ಲ ಮಾಡಿದಂತ ಆ ಬೇಡನಿಗೆ ಶಿವನೇನಾದ್ರೂ ತ್ರಿಶೂಲದ ಚುಚ್ಚಿ ಸಾಯಿಸ್ಬಿಡ್ತಾನ? ಇಲ್ಲ ಹರಗಣ್ಣನ ತೆಗೆದು ಸುಟ್ಟು ಬಸು ಮಾಡ್ತಾನ? ಇಲ್ಲ. ಶಿವ ಮೆಚ್ಚಿದ ಕಣ್ಣಪ್ಪನಾಗೋದವನು. ಅಂದ್ರೆ ಮಾಡುವ ಮನಸ್ಸು ಶುದ್ಧವಾಗಿದ್ರೆ ಅದೆಂತೆದೇ ಆದ್ರೂ ಭಗವಂತ ಬಲಿತಾನೆ. ಹೊರಗಿರುವ ಬಟ್ಟೆ ಕೊಳಕಾದರೂ ಒಳಗಿರೋ ಮನಸ್ಸು ಶುದ್ಧವಾಗಿರ್ಬೇಕು. ಆಗ ಭಗವಂತ ಎಲ್ಲೇ ಇದ್ರೂ ಕೂಡ ಬಲಿತಾನೆ. ನಾವು ಇಲ್ಲಿಂದ ಮನಸ್ಪೂರ್ವಕವಾಗಿ ಭಕ್ತಿಯಿಂದ ಪರಮಾತ್ಮನ ಕೈ ಮುಗಿದ್ರೆ ಸಾಕು, ಅಲ್ಲೇ ಅಭಯ ಕೊಡ್ತಾನೆ. ಅಂತ ಭಕ್ತಿಯನ್ನ ಸಂಪಾದನೆ ಮಾಡಬೇಕು. ಹಾಗೆ ಆ ಬೇಡನಾದವನು ತನ್ನ ಬೇಟೆಗೋಸ್ಕರವಾಗಿ ರಾತ್ರಿಯೆಲ್ಲ ಜಾಗರಣೆ ಮಾಡಿ ಮರದ ಮೇಲೆ ಕುಳಿತವನು ಒಂದೊಂದು ಪತ್ರವನ್ನ ಕೆಳಗಡೆ ಬಿಸಾಕಿ ನಿದ್ರೆಯನ್ನು ಕಳೆಯುವಂತೆ ಮಾಡಿ ಬೆಳಗಾನದ ಜಾಗರಣೆ ಮಾಡಿ ಆ ಬೇಟೆಯನ್ನ ಏಕಾಗ್ರತೆಯಿಂದ ಕಾದಿದ್ದಕ್ಕೆ ಬೆಳಗಾದ ಮೇಲೆ ನೋಡ್ತಾನೆ, ಅವನ ಪ್ರತಿಯೊಂದು ಎಲೆನೂ ಕೂಡ ಕೆಳಗಡೆ ಇರುವ ಲಿಂಗಕ್ಕೆ ಅರ್ಪಿತವಾಗಿರುತ್ತೆ. ಆ ಪತ್ರ ಬೇರೆ ಯಾವುದೂ ಅಲ್ಲ, ಬಿಲ್ಪತ್ರೆಯ ಪತ್ರ.
ಅಂದ್ರೆ ಇವನಿಗೆ ಆಸೆ ಇಲ್ಲದಿದ್ರು, ಆಕಾಂಕ್ಷೆಗಳಿಲ್ಲದಿದ್ರು ಭಗವಂತ ತನಗ್ ತಾನೇ ಅವನಿಂದ ಪೂಜೆ ಸಲ್ಲಿಸ್ಕೊಂಡ ಅಂತಾಯ್ತು. ಅಂದ್ರೆ ಪರಮಾತ್ಮನ ಸಹಕಾರ ಎಲ್ಲಿಯೂ ಕೂಡ ಎಲ್ಲದರಲ್ಲೂ ಕೂಡ ಇರುತ್ತೆ. ನಾವು ಮಾಡುವ ಭಕ್ತಿಲಿರ್ಬೇಕು. ಎಲ್ಲವನ್ನ ಹರಿತು ತಾನು ಸತ್ಯವಂತನಾಗಿ ಬದುಕಿ ಬೇಡನಾದವನು ಪರಮಾತ್ಮನ ಭಕ್ತನಾಗಿ ಆ ಪರಮಾತ್ಮನ ಮೆಚ್ಚುಗೆ ಪಡಿತಾನೆ. ಜಗದೊಳಗೆ ನಿನ್ನ ನಿನ್ನ ಮೂಲ ಅಪಾರವಾದದ್ದು ಶಿವಪ್ಪ, ನಿನ್ನ ಹಬಯ ಮುಖ್ಯವಾದದ್ದು ಅಂತ ಭಕ್ತಿಯಿಂದ ಹೆಡಬಿಡದೆ ಪರಮಾತ್ಮನನ್ನ ಬೇಡ್ತಾನೆ. ಯಾವ ರೀತಿಯಾಗಿ? ಶರಣು ಶಂಕರ ಶಂಭೋ ಓಂಕಾರನಾದರೂ ಮೊರೆಯ ನೀಯಾಲಿಸಿ ಪಾಲಿಸೋ ಸರ್ವೇಶ. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ ನೀ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ ಹರನೇ. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ. ಭಕ್ತಿಯಂತೆ ಪೂಜೆಯಂತೆ ಒಂದು ಅರಿಯನ, ಭಕ್ತಿಯಂತೆ ಪೂಜೆಯಂತೆ ಒಂದು ಅರಿಯನ, ಪಾಪವಂತೆ ಪುಣ್ಯವಂತೆ ಕಾಣೆನಯ್ಯನ, ಪಾಪವಂತೆ ಪುಣ್ಯವಂತೆ ಕಾಣೆನಯ್ಯನ. ಹರನೇ ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ. ಶುದ್ಧನಾಗಿ ಪೂಜೆಗೈವೆ ಒಲುಮೆ ನೀನೋ ಶುದ್ಧನಾಗಿ ಪೂಜೆಗೈವೆ ಒಲುಮೆಯಂತೆ ನೀನೋ, ಶುದ್ಧವ ಅಶುದ್ಧವ ನಾಗಾಣೆ ದೇವನೇ. ಶುದ್ಧವ ಅಶುದ್ಧವ ನಾ ಕಾಣೆ ದೇವನೇ, ನಾದವಂತೆ ವೇದವಂತೆ ಒಂದು ಅರಿಯನ. ನಾದವಂತೆ ವೇದವಂತೆ ಒಂದು ಅರಿಯನ, ಬೆಂದ ಜೀವನೊಂದು ಕೂಗೆ ಬಂದು ನೋಡೆಯ, ಬೆಂದ ಜೀವನೊಂದು ಕೂಗೆ ಬಂದು ನೋಡೆಯ. ಅರನೇ ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ. ಏಕಚಿತ್ತದಿ ನಂಬಿದವರನ್ನು ಸಾಕಿಸಲಗುವೆ ಎಲ್ಲಪ್ಪ, ಏಕಚಿತ್ತದಿ ನಂಬಿದವರನ್ನು ಸಾಕಿಸಲಗುವೆ ಎಲ್ಲಪ್ಪ, ಸೋತವರನಿಸುವ ದೇವನಿನಾದನ ಬೇಟೆಯ ತೋರೋ ಎಲ್ಲಪ್ಪ, ಸೋತವರನಿಸುವ ದೇವನಿನಾದನ ಬೇಟೆಯ ತೋರೋ ಎಲ್ಲಪ್ಪ, ಲೋಕವನಾಳುವ ನೀನಪ್ಪ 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 ಬೇಟೆಯ ತೋರೋ ಎಲ್ಲಪ್ಪ, ಲೋಕವನಾಳುವ ನೀನಪ್ಪ. ಭಕ್ತಿಯಿಂದ ಆ ಪರಶಿವನನ್ನು ಮೆಚ್ಚಿ ಶಿವ ಶಿವಮೆಚ್ಚಿದ ಕಣ್ಣಪ್ಪನಾದ. ಅಂದ್ರೆ ಭಕ್ತಿಯೊಂದೇ ಮುಕ್ತಿಗೆ ಸುಲಭವಾದ ಸಾಧನ ಅಂತ ಹೇಳ್ತಾರೆ. ಇಲ್ಲಿ ಮಹೈಕಾರ ಮಹಾದೇವನಾದವನು ಕುಂತೂರು ಬೆಟ್ಟದಲ್ಲಿ ಕೇಳಿದವರಿಗೆ ಕೇಳಿದ ಭಾಗ್ಯವನ್ನು ಕೊಡುವಂತ ಕೊಡುಗೆ ಪ್ರಭುವಾದಿ ಗುರುಗಳ ಒಂದು ಸೇವೆಯನ್ನು ಮಾಡ್ತಾ ಭಗವಂತನ ಅಭಯವನ್ನು ಎತ್ತುತ್ತಾ ಪರಮಾತ್ಮನ ಕೃಪೆಗೆ ಪಾತ್ರನಾದಂತನವನು ಆ ಶಿವನಾಗಿರ್ತಕ್ಕಂಥವನು, ಆ ಭಗವಂತನ ಸ್ಮರಣೆಯನ್ನು ಮಾಡುವಂತವನು, ಆ ಭಗವಂತನ ಸಾಕಾರ ಮಾಯ್ಕಾರ ಮಾದಪ್ಪನಾದವನು ಮುಂದೆ ಹೋಗಬೇಕು ಅಂತ ಯೋಚನೆ ಮಾಡಿದಾಗ ಹದಿನಾರು ಪಾಳ್ಯಗಾರರಾದಂಥವರು ಬೇಟೆಯಾಡೋದಕ್ಕೆ ಅಂತ ಮೂಗೂರು ಪ್ರಾಂತ್ಯಕ್ಕೆ ಬಂದು ಗುಟುಕು ನೀರು ಸಿಗದೆ ದಾಹಾಕಾರವಾಗಿ ಭಕ್ತಿಯಿಂದ ಮಾದಪ್ಪನನ್ನ ಪರಮಾತ್ಮನನ್ನ ಅಭಯವನ್ನು ಪಡೆದು ಅಭಯವನ್ನೆತ್ತುವಂತ ಕಾಯಕ ಮಾದಪ್ಪನನ್ನ ಬೇಡುತ್ತಾರೆ. ಇವರ ಬೇಡಿಕೆಗೆ ಹೋಗೊಟ್ಟು ಮಾದಪ್ಪ ಒಣಗಿದ ಸೋರೇಟು ಬುಂಡೆ ತುಂಬಾ ನೀರು ತುಂಬ್ಕೊ ಬರ್ತಾ ಇದ್ದಾನೆ. ಯಾವ ರೀತಿಯಾಗಿ ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕಿಲ್ಲೇದೆ.
ಮಾದೇಶ್ವರ ದಯಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕಿಲ್ಲಿದೆ. ಮಾದೇಶ್ವರ ದಯಬಾರದೆ. ಹಗಲಲ್ಲೂ ನಿನ್ನದೇ ಧ್ಯಾನ, ಇರುಳಲ್ಲೂ ನಿನ್ನ ಗುಣಗಾನ, ಮಹದೇವ ನೆನೆಯದೆ ನಿನ್ನ ಇಹದಯ್ಯ ನನ್ನೀ ಪ್ರಾಣ. ಕನಸಲ್ಲೂ ನೀನೇ ಸ್ವಾಮಿ, ಮನದಲ್ಲೂ ನೀನೇ ಸ್ವಾಮಿ, ಉಸಿರುಸಿರು ನಿನ್ನ ಹೆಸರೇ ಕಣ್ತೆರೆದು ನೋಡೋ ಸ್ವಾಮಿ. ಮನೆ ದೇವ ಮಾದೇಶ್ವರನೇ ಈ ಮೊರೆಯ ಕೇಳೋ, ಮನೆ ದೇವ ಮಾದೇಶ್ವರನೇ ಈ ಮೊರೆಯ ಕೇಳೋ, ನಾ ತಾಳಲಾರೆನಯ್ಯ ಈ ವೇದನೆ, ನಿಜ ಬಕುತ ನನಗೆ ಕೈಯ ಈ ಶೋಧನೆ. ಮಾದೇಶ್ವರ ದಯಬಾರದೆ.
ನಂಬಿದ ಭಕ್ತರ ಮನೆಯ ನಿಜ ದೈವ ನೀನೇ ಸ್ವಾಮಿ. ಸಿರಿತನದ ಸಿಹಿಯ ಕೇಳಿ ಬಡತನದ ಬೇಗೆಯ ತಾಳೆ, ನಿನ್ನ ಪಾದ ಸೇವೆಗೆಂದೇ ಮುಡಿಪಾಯ್ತು ನನ್ನೀ ಬಾಳೆ. ನಾ ಮಾಡಿದಂತ ಪಾಪ ಪರಿಹರಿಸು ದೇವ, ನಾ ಮಾಡಿದಂತ ಪಾಪ ಪರಿಹರಿಸು ದೇವ. ಈ ದಾಸನ ಮೇಲೆ ಮುನಿಸೇತಕ್ಕೆ, ನೀ ಹರಸದ ಬದುಕು ನನಗೆ ಮಾದೇಶ್ವರ ದಯಮಾರದೆ. ನಿನ್ನ ಕಾಡಲೆಂದು ಬಂದೆ, ಬಾಳೆಲ್ಲ ನೊಂದು ಬೆಂದೆ, ಮಹಾದೇವ ಎಂಬುದ ಮರೆತು ಬೇರೇನು ಕಾಣೆ ತಂದೆ.